ನಾವು ಈಗ ಪಂಚರ್ ಹಾಕೋರು.
ನಾವೆಲ್ಲ ಒನ್ ಸೈಡ್ ವೋಟ್ ಮಾಡಿ ನಾವೆಲ್ಲ ಬೆಳಗ್ಗೆ ಸಾಯಂಕಾಲ ಒಂದ್ ದಿವಸಾನು ಮನ್ಗಿಲ್ಲ, ಅವ್ರು ಗೆಲ್ಸ್ಬೇಕಂತ ಅವ್ರು ಗೆದ್ದವ್ರೆ.
ಚನ್ನಪಟ್ಟಣದಲ್ಲಿ ನಮ್ಮ ಮುಸ್ಲಿಮ್ಸ್ಗೆ ಜನ್ ಚನ್ನಪಟ್ಟಣ ಜನಕ್ಕೆ ಏನ್ ಅವಮಾನ ಮಾಡಿದ್ರು ಅದೇ ರೀತಿ ನಾವು ಇವತ್ತು ತೋರಿಸ್ಬಿಟ್ಟಿದೀವಿ.
ಸಣ್ಣ ಅಂತ ತಿಳ್ಕೊಬಿಟ್ಟಿದ್ರು ಅವರು, ಪಂಚರ್ ಶಾಪ್ ಅವರು, ವೆಲ್ಡಿಂಗ್ ಶಾಪ್ ಅವರು ಅಂತ. ಈಗ ನಾವು ಇಪ್ಪತ್ತು ಸಾವಿರ ಲೀಡಿಂಗ್ ನಿಂದ ಯೋಗೇಶ್ ಅವ್ರಿಗೆ ಗೆಲ್ಸಿದೀನಿ.
ಬರೀ ಮುಸಲ್ಮಾನರ ಗೆಲುವಲ್ಲ, ಇಡೀ ತಾಲ್ಲೂಕಿನ
ಜಮೀರ್ ಅಹಮದ್ ಖಾನ್ ಅವ್ರ ಗೆಲುವು, ಇಕ್ಬಾಲ್ ಹುಸೇನ್ ಅವ್ರ ಗೆಲುವು.
ಇಡೀ ಚನ್ನಪಟ್ಟಣ ತಾಲೂಕ್ ಜನಗಳಿಗೆ ನಮ್ ಕಡೆಯಿಂದ.
ಮುಸಲ್ಮಾನರ ಒಗ್ಗಟ್ಟು ಹೇಗಿರುತ್ತೆ ಅನ್ನೋದನ್ನ ಈ ಉಪಚುನಾವಣೆಯ ಫಲಿತಾಂಶ ಹೇಳ್ತಾ ಇದೆ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಅಲ್ಲ? ಈಗ ತಾನೇ ಬಂದಂತಹ ಉಪಚುನಾವಣೆಯ ರಿಸಲ್ಟ್ ಯಾವ ಸಂದೇಶ ಕೊಡ್ತಾ ಇದೆ? ಚನ್ನಪಟ್ಟಣ ಆಗಿರ್ಬೋದು, ಶಿಗ್ಗಾವಿ ಇರ್ಬೋದು, ಈ ಎರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮುಸಲ್ಮಾನರ ಒಗ್ಗಟ್ಟೇನಿದೆಯಲ್ಲ ಅದು ಮಾದರಿ ಆಗ್ತದೆ. ಚನ್ನಪಟ್ಟಣದಲ್ಲಿ ಏನ್ ಕುಮಾರಸ್ವಾಮಿಯವರು ಹಿಂದೆ ಭಾರತೀಯ ಜನತಾ ಪಕ್ಷದೊಂದಿಗೆ ಮೈತ್ರಿ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಪ್ರೆಸ್ ಮೀಟ್ ನಲ್ಲಿ ದೇವೇಗೌಡರು ಕೂತಿರ್ತಾರೆ, ಕುಮಾರಸ್ವಾಮಿಯವರು ಕೂತಿರ್ತಾರೆ. ನಮಗೆ ಮುಸಲ್ಮಾನರ ಮತ ಬೇಕಾಗಿಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ದೇವೇಗೌಡರು ಹೇಳ್ತಾರೆ, ಇಲ್ಲ ಇಲ್ಲ, ಯಾರನ್ನು ನಿರ್ಲಕ್ಷ್ಯ ಮಾಡಂಗಿಲ್ಲ ಅಂದ್ರೆ ಇಲ್ಲ ಅಣ್ಣ ಇಲ್ಲ ಅಣ್ಣ, ನಮಗೆ ಎಲ್ಲರೂ ಬೇಕು ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಯಾವ ಚನ್ನಪಟ್ಟಣದಲ್ಲಿ ಮುಸ್ಲಿಂ ಮುಸ್ಲಿಮರ ಓಟಿನಿಂದ ಗೆದ್ದಿದ್ರು ಕುಮಾರಸ್ವಾಮಿಯವರು, ಇವತ್ತು ನಮ್ಮ ಮುಸಲ್ಮಾನರ ಓಟು ಬೇಡ ಅಂತ ಹೇಳಿದ್ದಂತಹ ಮಾತು ಇವತ್ತು ಚನ್ನಪಟ್ಟಣದಲ್ಲಿ ಅವರ ಮಗನ ಸೋಲಿಗೆ ಕಾರಣವಾಯ್ತಾ? ಇದು ಚರ್ಚಾ ವಿಚಾರ. ಏನೆಲ್ಲ ಆಯ್ತು ಚನ್ನಪಟ್ಟಣದಲ್ಲಿ, ಏನೆಲ್ಲ ಆಯ್ತು? ಅಂತಿಮವಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಈ ವರ್ಗದವರು ಈ ಸಮುದಾಯದವರು ನಮಗೆ ಸಪೋರ್ಟ್ ಮಾಡಲಿಲ್ಲ, ನಾವಿಷ್ಟೆಲ್ಲ ಮಾಡಿದ್ವಿ ನಾವಿಷ್ಟೆಲ್ಲ ಮಾಡಿದ್ವಿ. ಆದರೆ ಸ್ವಾಭಿಮಾನ ಅನ್ನೋದೊಂದಿರುತ್ತಲ್ಲ, ಅದು ಮುಸಲ್ಮಾನರಲ್ಲಿ ನಾವು ಕಾಣ್ತೇವೆ. ನಾವು ಮುಸಲ್ಮಾನರಲ್ಲಿರುವಂತಹ ಒಗ್ಗಟ್ಟನ್ನ ಕಾಣ್ತೇವೆ. ಒಂದು ಸಾರಿ ಡಿಸೈಡ್ ಮಾಡಿದ್ರು ಅವರು, ಅವ್ರು ಒಂದು ಸಾರಿ ಡಿಸೈಡ್ ಮಾಡಿದ್ರು ಅಂದ್ರೆ ನೀವು ತಿಪ್ಪರ್ಲಾಗ ಹಾಕಿದ್ರು ಅವರನ್ನ ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇದರ ರಿಸಲ್ಟ್ ಚನ್ನಪಟ್ಟಣದ್ದು, ಇದರ ರಿಸಲ್ಟ್ ಶಿಗ್ಗಾವಿದು. ಶಿಗ್ಗಾವಿಲಿ ಏನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪಠಾಣ್ ಘೋಷಣೆ ಆದಾಗ ಖಾದ್ರಿ ಅವರು ಅವರು ಬಂಡಾಯ ಹೇಳ್ತಾರೆ, ಬಂಡಾಯ ಬಹಿರಂಗವಾಗಿ ಸಾರ್ತಾರೆ. ಇದೇ ಪಠಾಣ್ ವಿರುದ್ಧ ಅವರೊಬ್ಬ ಅಭ್ಯರ್ಥಿ ಸೂಕ್ತವಾದ ಅಭ್ಯರ್ಥಿ ಅಲ್ಲ ಅಂತ ಹೇಳ್ತಾರೆ. ಕೊನೆಗೆ ಮುಖ್ಯಮಂತ್ರಿಗಳ ಕರೆಸಿ ಮಾತನಾಡ್ತಾರೆ. ಅದಾದ ನಂತರ ಶಿಗ್ಗಾವಿನಲ್ಲಿ ಕೆಲಸ ಮಾಡ್ತಾರೆ. ಅವರ ವಿರೋಧವನ್ನ ವ್ಯಕ್ತಪಡಿಸಿ ಶಿಗ್ಗಾವಿನಲ್ಲಿ ಪಠಾಣ್ ಪರ ಕೆಲಸ ಮಾಡಿ ಪಠಾಣನ್ನ ಗೆಲ್ಲಿಸ್ಕೊಳ್ತಾರೆ. ಮೂವತ್ತು ವರ್ಷಗಳ ನಂತರ ಶಿಗ್ಗಾವಿಲಿ ಕಾಂಗ್ರೆಸ್ ಪಕ್ಷ ಅದು ಪಠಾಣ್ ಅಂತ ಅವರು ಗೆಲ್ತಾರೆ ಅಂತಂದ್ರೆ ಆ ಒಗ್ಗಟ್ಟು, ಅವರ ಒಗ್ಗಟ್ಟು ಯಾವ ರೀತಿ ಇರುತ್ತೆ? ಇಡೀ ಭಾರತ ದೇಶದಲ್ಲಿ ಇಪ್ಪತ್ತು ಪರ್ಸೆಂಟ್ ಇರುವಂತಹ ಮುಸಲ್ಮಾನರು ಇವತ್ತು ರಾಜಕೀಯ ಅಂತ ಬಂದಾಗ ರಾಜಕೀಯದಲ್ಲಿ ನಮಗೆ ಯಾವ ರೀತಿ ಲಾಭ ಆಗುತ್ತೆ ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಆ ಒಗ್ಗಟ್ಟಿನಿಂದ ಮತ ಚಲಾಯಿಸ್ತಾರೆ. ಆ ಒಗ್ಗಟ್ಟಿನಿಂದ ಶೇಕಡ ತೊಂಬತ್ತೆಂಟು ಪರ್ಸೆಂಟ್ ಜನ ಮತ ಚಲಾಯಿಸ್ತಾರೆ. ಇದರಿಂದ ಪಾಠ ಕಲಿಬೇಕಾಗಿರೋದು ಅನ್ಯ ಧರ್ಮಗಳು. ಅನ್ಯ ಧರ್ಮಗಳು ಅನ್ನೋದಕ್ಕಿಂತ ಮುಖ್ಯವಾಗಿ ಏನು ಹಿಂದೂ ಧರ್ಮದ ರಕ್ಷಕರು ಅಂತ ಹೇಳ್ಕೊಂಡು ಕೇಸರಿ ಶಾಲು ಹಾಕೊಂಡು ಓಡಾಡ್ತಾರಲ್ಲ, ಅವರು ಕಲಿಬೇಕ್ರಿ. ವಕ್ಫ್ ಕಾಯ್ದೆ ಅದರ ಬಗ್ಗೆ ಏನೆಲ್ಲ ಮಾಡಿದ್ರು ಇದೇ ಚಕ್ರವರ್ತಿ ಸೂಲಿಬೆಲೆ, ಯತ್ನಾಳ್ ಅವರು ಎಲ್ಲರೂ ಬಿಜಾಪುರದಲ್ಲಿ ಬಹಿರಂಗ ಸಭೆಯಲ್ಲಿ ಹೇಳಿ ಎಲ್ಲಾ ಜಿಲ್ಲೆಗಳಿಗೂ ಹೋಗ್ತೀನಿ ಅಂತಂದ್ರು. ಚುನಾವಣೆಯಲ್ಲಿ ಆ ವಿಚಾರವನ್ನ ತೆಗೆದುಕೊಂಡ್ಬಂದ್ರು. ಕೊನೆಗೆ ಏನಾಯ್ತು? ಇದೇ ಶಿಗ ಶಿಗ್ಗಾವಿನಲ್ಲಿ, ಸವಣೂರಿನಲ್ಲಿ ಇದೇ ಕಾಯ್ದೆ ವಿಚಾರದಲ್ಲಿ ಗಲಾಟೆ ಆಯ್ತು. ರಿಸಲ್ಟ್ ಚೇಂಜ್ ಆಗುತ್ತೆ ಅಂತ ತಿಳ್ಕೊಂಡಿದ್ರು. ಆದ್ರೆ ಆಗಿದ್ದೇನು? ಇಲ್ಲಿ ಗೊತ್ತಾಗುತ್ತೆ, ಇಲ್ಲಿ ಗೊತ್ತಾಗುತ್ತೆ ಇಲ್ಲಿ ಕಾ ಯಾವ ಹಿಂದೂ ಧರ್ಮವನ್ನ ಇವರು ರಾಜಕೀಯ ಪಕ್ಷಕ್ಕೆ ಲಿಂಕ್ ಮಾಡಿದ್ದಾರೋ, ರಾಜಕೀಯ ಪಕ್ಷಕ್ಕೆ ಲಿಂಕ್ ಮಾಡಿದ್ಮೇಲೆ ಮುಗಿದೋಯ್ತು, ಹಿಂದೂ ಧರ್ಮವನ್ನ ಒಗ್ಗೂಡಿಸೋದಕ್ಕೆ ಆಗಲ್ಲ ಅಂತೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಾಗಿರ್ಬೋದು, ಸಿ ಟಿ ರವಿ ಅವರಾಗಿರ್ಬೋದು, ಮೈಸೂರಿನ ಮಾಜಿ ಸಂಸದ ಪ್ರತಾಪ್ ಸಿಂಹ ಆಗಿರ್ಬೋದು, ಇವರೆಲ್ಲ ಉದ್ದುದ್ದ ಮಾತಾಡ್ತಾರಲ್ಲ, ಇವರೆಲ್ಲ ಉದ್ದುದ್ದ ಮಾತಾಡ್ತಾರಲ್ಲ. ವಾಸ್ತವ ಸತ್ಯ ಏನಂತಂದ್ರೆ, ನಿಮಗೆ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡಬೇಕು, ಕಟ್ಟಬೇಕು ಅಂದ್ರೆ ನೀವು ಆ ಪಕ್ಷವನ್ನ ಬಿಟ್ಟು ಸಂಘಟನೆ ಮಾಡಿ, ನೀವು ಸಂಘಟನೆ ಮಾಡಿ. ಯಾರನ್ನೋ ಓಲೈಸಕ್ಕೆ ಹೋಗ್ತೀರಿ, ಏನೋ ಮಾಡಕ್ ಹೋಗ್ತೀರಿ, ಓಟಿನ ಲಾಭಕ್ಕೆ ಹೋಗ್ತೀರಿ. ಆಗ ಹಿಂದೂಗಳಲ್ಲಿ ಭಿನ್ನಮತ ಸ್ಟಾರ್ಟ್ ಆಗುತ್ತೆ. ಇವನು ಬಿಜೆಪಿ ಅಂತ ಗೊತ್ತಾಗುತ್ತೆ, ಇವನು ಕಾಂಗ್ರೆಸ್ ಅಂತ ಬರುತ್ತೆ, ಇವನು ಜೆ ಡಿ ಎಸ್ ಅಂತ ಬರುತ್ತೆ ಹೊರತು ಇಲ್ಲಿ ಹಿಂದೂಗಳು ಅಂತ ಬರೋದಿಲ್ರಿ. ನೀವು ಫಸ್ಟ್ ಹಿಂದೂ ಧರ್ಮವನ್ನ ರಾಜಕೀಯ ಪಕ್ಷದ ಓಟಿಗೋಸ್ಕರ ಬಳಸ್ಕೊಳ್ತಾ ಇದ್ರಲ್ಲ, ಇದನ್ನ ಬಿಡಿ. ಅನ್ಯಾಯ ಅಂದ್ರೆ ಅನ್ಯಾಯ, ಇಷ್ಟೇ ಮಾತಾಡ್ಬೇಕು. ಧರ್ಮವನ್ನ ಕಟ್ತೀರಾ, ಧರ್ಮವನ್ನ ಕಟ್ಟಿ, ಇಷ್ಟೇ ಮಾತಾಡ್ಬೇಕು. ಯಾತಕ್ಕೋಸ್ಕರವಾಗಿ ಮುಸಲ್ಮಾನರನ್ನ ಕಾಂಗ್ರೆಸ್ ಪಕ್ಷ ಓಲೈಕೆ ಮಾಡ್ತಾ ಇದೆ ಹೇಳ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಅವ್ರದ್ದೊಂದು ವೋಟ್ ಬ್ಯಾಂಕ್ ಇದೆಯಲ್ಲ, ಆ ವೋಟ್ ಬ್ಯಾಂಕ್ ಸಾಲಿಡ್ ಆಗಿ ಬರುತ್ತೆ. ಇಷ್ಟು ದಿವಸ ಜೆ ಡಿ ಎಸ್ ಪಕ್ಷ ಇತ್ತು, ಕಾಂಗ್ರೆಸ್ ಪಕ್ಷಕ್ಕೆ ಆತಂಕವಾಗಿ ಜೆ ಡಿ ಎಸ್ ಪಕ್ಷ ಇತ್ತು, ಮುಸಲ್ಮಾನರ ಓಟು ಅವರು ಇಷ್ಟು ಪರ್ಸೆಂಟ್ ತಗೊಳ್ತಾರೆ ಅಂತಿತ್ತು. ಆದರೆ ಏನು ಹೇಳ್ತಾರಲ್ಲ, ಕುಮಾರಸ್ವಾಮಿಯವರ ಆತುರದ ಬುದ್ಧಿಯಿಂದಾಗಿ ಅವರು ರಾಮನಗರದ ಶಾಸಕರಾಗಿ ಇಪ್ಪತ್ತು ತಿಂಗಳಿಗೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಹೊರಡ್ತಾರೆ, ಸರ್ಕಾರವನ್ನ ಬೀಳಿಸ್ತಾರೆ ಇಪ್ಪತ್ತು ತಿಂಗಳು ಮುಖ್ಯಮಂತ್ರಿಯಾಗಿ. ಅದಾದ ನಂತರ ವಚನ ಭ್ರಷ್ಟ ಆಗ್ತಾರೆ, ಮುಖ್ಯಮಂತ್ರಿ ಆಗ್ತಾರೆ, ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ, ಪಕ್ಷ ಕಟ್ಟೋದಿಲ್ಲ.
ಇವರ ಆತುರದ ನಿರ್ಧಾರದಿಂದ ಇವತ್ತು ಜೆ ಡಿ ಎಸ್ ಪಕ್ಷ ಕಂಪ್ಲೀಟ್ ಮುಸಲ್ಮಾನರ ಮತಗಳನ್ನ ಕಳ್ಕೊಂಡ್ಬಿಡ್ತು, ಕಂಪ್ಲೀಟ್ ಕಳ್ಕೊಳ್ತು. ಚನ್ನಪಟ್ಟಣದಲ್ಲಿ ಅನ್ಕೊಂಡಿದ್ರು ಜಮೀರ್ ಅಹಮದ್ ಅವರ ಆ ಒಂದು ಹೇಳಿಕೆ ಕಂಪ್ಲೀಟ್ ಚನ್ನಪಟ್ಟಣದಲ್ಲಿರುವಂತಹ ಒಂದು ಸಮುದಾಯ, ಒಕ್ಕಲಿಗ ಸಮುದಾಯ ಕಂಪ್ಲೀಟ್ ಜೆ ಡಿ ಎಸ್ ಕಡೆ ವಾಲುತ್ತೆ, ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರೆ ಅಂತಿದ್ರು. ಸ್ವತಃ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ಅವರು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ನಾನು ಸೋಲುವಂತಹ ಸಾಧ್ಯತೆ ಇದೆ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಜಮೀರ್ ಅಹಮದ್ ಕೊಟ್ಟಿರುವಂತಹ ಹೇಳಿಕೆ ಡ್ಯಾಮೇಜ್ ಬಗ್ಗೆ ಹೇಳ್ತಾರೆ. ಆದ್ರೆ ರಿಸಲ್ಟ್ ಏನಾಯ್ತು? ಒಂದು ವರ್ಗ ಮುಸಲ್ಮಾನರು ಡಿಸೈಡ್ ಮಾಡಿ ಕಂಪ್ಲೀಟ್ ಸಾಲಿಡ್ ಆಗಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿರೋದ್ರಿಂದ ಇಲ್ಲಿ ಏನಾಯ್ತು? ಕಾಂಗ್ರೆಸ್ ಪಕ್ಷ ಗೆಲ್ತು. ಶಿಗ್ಗಾವಿನಲ್ಲಿ ವಕ್ಫ್ ಕಾಯ್ದೆ ಅಡಿನಲ್ಲಿ ಏನೋ ಏನೆಲ್ಲ ಪ್ರಚಾರ ಮಾಡಿ ಏನೆಲ್ಲ ಮಾಡಿದ್ರು ಸಹ, ಅಲ್ಲಿ ಹಿಂದೂ ಮುಸ್ಲಿಂ ಅಂತ ತಗೊಂಬಂದ್ರು ಸಹ, ಅಲ್ಲಿ ಕಾಂಗ್ರೆಸ್ನಲ್ಲಿ ಭಿನ್ನಮತ ಇದ್ರೂ ಸಹ, ಖಾದ್ರಿಯವರು ಕೊನೆಯ ಕ್ಷಣದಲ್ಲಿ ಅವರು ಉಲ್ಟಾ ಆಗ್ತಾರೆ ಅಂತ ತಿಳ್ಕೊಂಡಿದ್ರು ಸಹ ಅವರ ಅಭ್ಯರ್ಥಿ ನಿಂತಿದ್ದಾರೆ, ಅವರಿಗೆ ಸಪೋರ್ಟ್ ಕೊಡಬೇಕು ಅಂತೇಳಿ ಅವರ ಪಠಾಣ್ ಪರವಾಗಿ ಕೆಲಸ ಮಾಡಿ ಗೆದ್ದು ಅದೇ ಖಾದ್ರಿಯವರು ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡಿ ನಾವು ಗೆದ್ದಿದ್ದೀವಿ ಅಂತೇಳಿ ಸಂದೇಶ ಕೊಡ್ತಾರಲ್ಲ, ಇದು ಒಗ್ಗಟ್ಟು. ನೋಡಿ, ನೀವು ಗಮನಿಸಿ ನೋಡಿ. ಯಾಕೆ ಅಂದ್ರೆ ಕಲಿಯಬೇಕಾದದ್ದು ಬಹಳ ಇದೆ. ಒಂದು ಈದ್ ಮಿಲಾದ್ ಮೆರವಣಿಗೆ ನಡೆಯುತ್ತೆ. ಈದ್ ಮಿಲಾದ್ ಮೆರವಣಿಗೆ ಪ್ರತಿ ಜಿಲ್ಲೆನಲ್ಲಿ, ಪ್ರತಿ ತಾಲೂಕಿನಲ್ಲಿ, ಪ್ರತಿ ನಗರಗಳಲ್ಲಿ ನಡೆಯುತ್ತೆ. ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆಯಿತು ಅಂದ್ರೆ ಸಂಜೆ ಐದು ಗಂಟೆಯವರೆಗೂ ಲಕ್ಷಾನು ಲಕ್ಷ ಜನ ಆ ಈದ್ ಮಿಲಾದಲ್ಲಿ ಅಂಗಡಿಗಳನ್ನ ಕದ ಹಾಕೊಂಡು ಅಂಗಡಿ ಕದ ಹಾಕೊಂಡು ಮೆರವಣಿಗೆನಲ್ಲಿ ಭಾಗವಹಿಸ್ತಾರೆ. ಅವರ ಧರ್ಮದ ಧರ್ಮಗುರುಗಳ ಅವರ ಬಾವುಟಗಳನ್ನ, ಅವರ ಬಾವುಟದಲ್ಲಿರುವಂತಹ ಸಂದೇಶಗಳನ್ನ ಸಾರುತ್ತಾ ಬೀದಿನಲ್ಲಿ ಅವರು ಮೌನವಾಗಿ ಮೆರವಣಿಗೆ ಮಾಡ್ಕೊಳ್ತಾ ಹೋಗ್ತಾರೆ. ಇದು ಅವರ ಒಗ್ಗಟ್ಟು. ವರ್ಷಕ್ಕೊಮ್ಮೆ ಅವರ ಒಗ್ಗಟ್ಟನ್ನ ತೋರಿಸ್ತಾರೆ. ಎಲ್ಲರೂ ಗಮನಿಸಿರ್ತೀರಿ. ಇನ್ನೊಂದು ಧರ್ಮದನ್ನ ಅವರನ್ನ ಟಾರ್ಗೆಟ್ ಮಾಡಿ ಬೈಯೋದಲ್ಲ, ಆ ಧರ್ಮದಲ್ಲಿರುವಂತಹ ಒಗ್ಗಟ್ಟನ್ನ ತಿಳ್ಕೊಳ್ಳುವಂತಹ ಪ್ರಯತ್ನ ನಾವು ಮಾಡಬೇಕು. ಏನಾಗುತ್ತೆ? ಅದೇ ನಮ್ಮ ಹಿಂದೂ ಧರ್ಮದಲ್ಲಿ ಗಣೇಶೋತ್ಸವ ಅಂತ ಮಾಡ್ತೀವಿ. ಗಣೇಶೋತ್ಸವ ಯಾತಕ್ಕೆ ಬಾಲಗಂಗಾಧರ ತಿಲಕ್ ಅವರು ಮಾಡಿದ್ರು? ಸ್ವತಂತ್ರ ಸ್ವತಂತ್ರ ಹೋರಾಟದಲ್ಲಿ ಜನರನ್ನ ಒಗ್ಗೂಡಿಸ್ಬೇಕು ಅಂತ ಮಾಡಿದ್ರು. ಗಣೇಶ ಗಣೇಶೋತ್ಸವ ಇವತ್ತು ಯಾವ ರೀತಿ ಆಗಿದೆ? ಫ್ಯಾಷನ್ ಆಗಿದೆ. ವಿಧ ವಿಧ ವಿಧವಾದಂತಹ ಗಣೇಶ ಮೂರ್ತಿಗಳು, ವಿಧ ವಿಧವಾದಂತಹ ಗಣೇಶ ಮೂರ್ತಿಯನ್ನ ಆಟಿಕೆಯನ್ನಾಗಿ ಮಾಡಿಕೊಂಡಿರುವಂಥದ್ದು. ಗಣೇಶೋತ್ಸವ ನಡೆಯುತ್ತೆ, ವಿಸರ್ಜನಾ ಕಾರ್ಯಕ್ರಮ ನಡೆಯುತ್ತೆ. ಗಣೇಶೋತ್ಸವದಲ್ಲಿ ಆರ್ಕೆಸ್ಟ್ರಾ ಮಾಡ್ತಾರೆ, ಅಶ್ಲೀಲವಾದಂತಹ ಡ್ಯಾನ್ಸ್ಗಳಾಡ್ತಾರೆ, ಆರ್ಕೆಸ್ಟ್ರಾ ಮಾಡ್ತಾರೆ, ಸಿನಿಮಾ ಹಾಡುಗಳನ್ನ ಆಡ್ತಾರೆ. ಇದೇನ ಧರ್ಮ ಧರ್ಮವನ್ನು ಕಾಪಾಡುವಂಥದ್ದು? ವಿಸರ್ಜನಾ ಸಮಯದಲ್ಲಿ ಗಣೇಶ ಮೂರ್ತಿಯನ್ನ ನೆಪ ಮಾತ್ರಕ್ಕೆ ಇಟ್ಕೊಂಡು ಕುಡ್ಕೊಂಡು ತಿನ್ಕೊಂಡು ಕೇಕೆ ಹಾಕೊಂಡು ಡಿಜೆ ಹಾಕೊಂಡು ಅಶ್ಲೀಲ ಪದಗಳಿಗೆ ಅಶ್ಲೀಲ ಹಾಡುಗಳಿಗೆ ಡ್ಯಾನ್ಸ್ ಮಾಡ್ತಿರಲ್ಲ, ಇದನ್ನೇ ನಮಗೂ ಹಿಂದೂಗಳಿಗೂ ಮುಸಲ್ಮಾನರಿಗೂ ಇರುವಂತಹ ವ್ಯತ್ಯಾಸ, ಹಿಂದೂಗಳಿಗೂ ಮುಸಲ್ಮಾನರಿಗೂ ಇರುವಂತಹ ವ್ಯತ್ಯಾಸ ಇದೆ. ಇದನ್ನ ಐಡೆಂಟಿಫೈ ಮಾಡ್ಕೊಳ್ಳಿ, ಇದನ್ನ ತಿಳ್ಕೊಳ್ಳಿ ಫಸ್ಟು. ಇದನ್ನ ತಿಳ್ಕೊಂಡಾಗ ಭಕ್ತಿ ಅಂದ್ರೆ ಭಕ್ತಿ ರೀ. ಅವರು ಭಕ್ತಿಯಿಂದ ಮೆರವಣಿಗೆ ಮಾಡ್ತಾರೆ, ನಾವು ಭಕ್ತಿಯಿಂದ ಮೆರವಣಿಗೆ ಮಾಡ್ತೇವೆ. ನಾವು ಗಣೇಶ ಮೂರ್ತಿಯನ್ನ ಆಟಿಕೆಯನ್ನಾಗಿ ಮಾಡಿಕೊಂಡು ನಮ್ಮ ಡ್ಯಾ ಕುಣಿತಕ್ಕೆ ನಾವು ಡ್ಯಾನ್ಸ್ ಮಾಡೋದಕ್ಕೋಸ್ಕರ ಗಣೇಶನ ನೆಪ ಮಾತ್ರಕ್ಕೆ ಇಟ್ಕೊಂಡು ಮೆರವಣಿಗೆ ಮಾಡ್ತೀವಿ. ವಾಸ್ತವ ಸತ್ಯ ಇಲ್ಲೇ ಇದೆ, ವಾಸ್ತವ ಸತ್ಯ ಇಲ್ಲೇ ಇದೆ. ನಾವು ಇನ್ನೊಂದು ಧರ್ಮವನ್ನ ನಾವು ಟೀಕೆ ಮಾಡೋದಕ್ಕಿಂತ ಮುಂಚೆ ನಮ್ಮಲ್ಲಿರುವಂತಹ ಲೋಪಗಳನ್ನ ಸರಿ ಮಾಡ್ಕೊಳ್ಬೇಕು. ನಮ್ಮಲ್ಲಿರುವಂತಹ ಲೋಪಗಳನ್ನ ನೀವು ಯಾವತ್ತೂ ಸರಿ ಮಾಡ್ಕೊಳ್ಳೋದಿಲ್ಲ. ನೂರು ವರ್ಷಗಳ ಸಂಘಟನೆ ಆರ್ ಎಸ್ ಎಸ್ ಇದೆಯಲ್ಲ, ಧ್ಯೇಯ ಏನಾಗಿತ್ತು? ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆ ಆಗಿತ್ತು. ಇವತ್ತು ಏನಾಗಿದೆ? ಭಾರತೀಯ ಜನತಾ ಪಕ್ಷದ ಮುಖವಾಣಿಯಾಗಿ ಇವತ್ತು ಹಿಂದೂಗಳು ಹಂಡ್ರೆಡ್ ಪರ್ಸೆಂಟ್ ಇರುವಂತಹ ಹಿಂದೂಗಳನ್ನ ನಲವತ್ ನಲವತ್ತೈದು ಪರ್ಸೆಂಟ್ಗೆ ಬಂದು ಬರುವಂತ ತಂದಿರೋದಕ್ಕೆ ಆರ್ ಎಸ್ ಎಸ್ ಒಂದು ಕಾರಣ ಅಲ್ವಾ? ಯಾವ ಸಂಘಟನೆಗಳು, ಹಿಂದೂ ಸಂಘಟನೆಗಳು ಇವತ್ತು ಇದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾವೆ? ರಾಜಕೀಯದಿಂದ ಲಾಭ ಆಗುತ್ತಾ? ತಾತ್ಕಾಲಿಕವಾದಂಥದ್ದು, ತಾತ್ಕಾಲಿಕವಾದಂಥದ್ದು. ನಾವು ಕಲಿಯಬೇಕಾದದ್ದು ಬಹಳ ಇದೆ. ಕ್ರೈಸ್ತ ಧರ್ಮೀಯರು ಗುಪ್ತಗಾಮಿನಿಯಾಗಿ ಅಂತರ್ಮುಖಿಯಾಗಿ ಏನು ಹಿಂದೂಗಳನ್ನ, ಬಡ ಹಿಂದೂಗಳನ್ನ ಮತಾಂತರ ಮಾಡ್ ಮಾಡ್ತಾ ಇದ್ದಾರಲ್ಲ, ಯಾರಿಗಾದ್ರೂ ಗೊತ್ತಾಗ್ತಾ ಇದೆಯಾ? ಯಾರಿಗಾದ್ರೂ ಗೊತ್ತಾಗ್ತಾ ಇದೆಯಾ? ಜೈನ ಧರ್ಮೀಯರಲ್ಲಿರುವಂತಹ ಒಗ್ಗಟ್ಟು, ನಮ್ಮ ಕರ್ನಾಟಕದಲ್ಲಿ ಜೈನ ಧರ್ಮೀಯರು ಸ್ವಲ್ಪನೇ ಭಾಗ ಇದ್ರೂ ಸಹ, ಸ್ವಲ್ಪ ಪರ್ಸೆಂಟೇಜ್ ಸಹ ಅವರಲ್ಲಿರುವಂತಹ ಒಗ್ಗಟ್ಟು, ಅವರ ವ್ಯಾಪಾರದಲ್ಲಿ ಯಾವ ರೀತಿ ಅವರು ಅಭಿವೃದ್ಧಿ ಆಗಬೇಕು, ಯಾವ ರೀತಿ ಭಾವನೆಗಳನ್ನ ಬಿತ್ತಿ ವ್ಯಾಪಾರವನ್ನ ಮಾಡ್ಕೊಳ್ಬೇಕು ಅನ್ನೋದು ಅವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಿಂದೂಗಳು ಏನ್ ಮಾಡ್ತಾ ಇದ್ದಾರೆ? ಹಿಂದುಳಿದ ದಲಿತ ಯುವಕರಿಗೆ ಪ್ರಚೋದನೆ ಮಾಡಿ ಅವರನ್ನ ಏನೋ ಗಲಭೆಗಳಿಗೆ ಅಟ್ಟಿ, ಅವರಿಗೆ ಕೇಸುಗಳನ್ನ ಹಾಕಿಸಿ ಜೈಲಿಗೆ ಅಟ್ಟಿ, ಇಲ್ಲಿ ವೇದಿಕೆ ಮೇಲೆ ಭಾಷಣ ಮಾಡೋರು ನೆಮ್ಮದಿಯಾಗಿ ಇನೋವಾ ಕಾರುಗಳಲ್ಲಿ, ಫಾರ್ಚುನರ್ ಕಾರುಗಳಲ್ಲಿ ನೆಮ್ಮದಿಯಾಗಿ ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ. ಇದು ವಾಸ್ತವ ಸತ್ಯ. ಅದಕ್ಕೆ ನಾವು ಹೇಳಿದ್ದು, ಅವರಲ್ಲಿರುವಂತಹ ಒಗ್ಗಟ್ಟು ಅದನ್ನ ನಾವು ನೋಡಿ ತಿಳ್ಕೊಳ್ಬೇಕಾಗತ್ತೆ. ಒಳ್ಳೆಯದನ್ನ ಯಾವುದೇ ವಿಚಾರ ಆಗಲಿ ನೋಡ್ಕೊಂಡು ತಿಳ್ಕೊಳ್ಬೇಕಾಗತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.